ರಾಮಾಯಣ ಬರೀ ಕಾವ್ಯ ಅಲ್ಲ, ಆದಿ ಕಾವ್ಯ ಅಂತ. ಆದಿ ಮೊಟ್ಟ ಮೊದಲೇದು. ಅದು ಆದಿ ಕಾವ್ಯ ಅಂತ ಬರೀ ಕಾಲಮಾನದಿಂದ ಹೇಳೋದಲ್ಲ, ಬಹಳ ಹಳೆಯದು ಅಂತ ಹೇಳೋದಲ್ಲ, ಗುಣದಿಂದ ಕೂಡ ಅತ್ಯಂತ ಆದಿ ಕಾವ್ಯ ಆದಂಥದ್ದು. ಪ್ರಪಂಚದ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ವಿಸ್ಮಯ ಅಂದ್ರೆ, ಪ್ರಪಂಚದಲ್ಲಿ ಮೊಟ್ಟ ಮೊದಲನೇ ಕಾವ್ಯ ಅಂದ್ರೆ ರಾಮಾಯಣ. ಇದು ಬಹಳ ಜನ ಗೊತ್ತಿಲ್ಲ. ಪ್ರಪಂಚದಲ್ಲಿ ಮೊಟ್ಟ ಮೊದಲನೇ ಮಹಾಕಾವ್ಯ ನಮಗೆ ಸಿಕ್ಕದ್ದು ರಾಮಾಯಣ ಮಾತ್ರ. ನಂತರ ಹೇಳ್ತೀವಿ ಒಡೆಸಿ ದೊಡ್ಡದು, ಇಲಿಯಡ್ ದೊಡ್ಡದು ಅಂತ ಎಲ್ಲ ಹೇಳ್ತೀವಿ. ಆದ್ರೆ ಆಡೆಸಿ ಇಲಿಯಡ್ ಎರಡೂ ಸೇರಿದ್ರು ರಾಮಾಯಣದ ಮಟ್ಟಕ್ಕೆ ಬರೋಕ್ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ ಕಾವ್ಯ ಮೊಟ್ಟ ಮೊದಲೇದು, ಹಳೇದು. ನೋಡಿ, ವಾಲ್ಮೀಕಿಗೆ ಅನುಕೂಲ ಇತ್ತು. ಆ ರಾಮಾಯಣ ಸೃಷ್ಟಿ ಮಾಡುವಂಥ ಎಲ್ಲ ವಸ್ತುಗಳು ಸುತ್ತಮುತ್ತಲ ಇತ್ತು ಅವರಿಗೆ. ಅನುಷ್ಟುಪ ಛಂದಸ್ಸು ಸಿಗ್ತಾ ಇತ್ತು, ತ್ರಿಷ್ಟುಪ ಛಂದಸ್ಸು ಸಿಗ್ತಾ ಇತ್ತು, ಛಂದಗಳೆಲ್ಲ ಗೊತ್ತಿತ್ತು ಅವರಿಗೆ. ರಾಜನ ಆಸ್ಥಾನದಲ್ಲಿ ಗಾಯಕರಿದ್ರು, ಹಾಡ್ತಿದ್ರು. ಆಮೇಲೆ ಒಂದಿ ಮಾಗದರಿದ್ರು, ಗಣಿಕೆಯರಿದ್ರು ಹಾಡುವಂಥವ್ರು, ಅಂದ್ರೆ ರಾಮಾಯಣವನ್ನು ಹಾಡು ಪ್ರಚಾರ ಮಾಡುವಂಥವರಿದ್ರು. ಇದಲ್ಲದೆ ಒಂದು ಸುಸಂಸ್ಕೃತವಾದಂಥ ಸಮಾಜ ವಾಲ್ಮೀಕಿ ಕಾಲದಲ್ಲಿತ್ತು. ಹೀಗೆ ಸಿದ್ಧವಾದ ವಸ್ತುಗಳನ್ನೆಲ್ಲ ತಗೊಂಡು ಒಂದು ಸಮಗ್ರ ಕಾವ್ಯವನ್ನ ವಾಲ್ಮೀಕಿಗಳು ತಯಾರು ಮಾಡಿದ್ರು. ರಾಮಾಯಣ ಎಷ್ಟು ಹಳೇದು ಹಾಗಾದ್ರೆ, ಇದು ಎಷ್ಟು ಪುರಾತನವಾದದ್ದು, ಅದನ್ನು ಹೇಳೋದು ಕಷ್ಟ. ಈಗ ನಮಗೆ 100 ವರ್ಷ ಹಿಂದಿದ್ದಂಥ ನಮ್ಗೆ ಗೊತ್ತಿಲ್ಲ, ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. 500 ವರ್ಷ 300 ವರ್ಷ ಇದ್ದಾಗ ಅವು ಇತ್ತಂತೆ, ಎಷ್ಟು ವರ್ಷ ಅಂತ ಕತ್ತಿ ಗೊತ್ತಿಲ್ಲ, ಸುಮಾರು ಹೆಚ್ಚು ಕಡಿಮೆ 100 ವರ್ಷ ಇರಬೇಕು. ಅಂದ್ರೆ ನಮ್ಗೆ ಗಟ್ಟಿಯಾಗಿ ಕರೆಕ್ಟಾಗಿ ಹೇಳೋಕ್ಕಾಗೋಲ್ಲ. 200-300 ವರ್ಷ ಇದೆ, ಇದು ಎಷ್ಟು ಹಳೇದು ಹಾಗಾದ್ರೆ? ಇದನ್ನು ಕೆಲವನ್ನ ಏನಾಗಿದೆ ನಮ್ಮ ದೇಶದ್ದು ಅಂದ್ರೆ, ಇತಿಹಾಸ ಬಹುಭಾಗ ಭೂಮಿಯಲ್ಲೋ ಸಮುದ್ರದಲ್ಲೋ ಹೋಗ್ಬಿಟ್ಟಿದೆ, ಇತಿಹಾಸ ಹೋಗ್ಬಿಟ್ಟಿದೆ, ಉಳಿದಿಲ್ಲ ನಮ್ದು. ಹುಡುಕಾಡ್ತಾ ಇದ್ದಾರೆ ಈಗೆಲ್ಲರೂ ಹುಡುಕ್ಬೇಕು ಅಂತ. ಒಬ್ಬರು ಪದ್ಮಾಕರ್ ವರ್ತಕ್ ಅಂತಿದ್ದಾರೆ, ಮರಾಠಿ ವಿದ್ವಾಂಸರು, ಬಹುದೊಡ್ಡ ವಿದ್ವಾಂಸರು. ಆಳವಾದ ಅಧ್ಯಯನ ಮಾಡಿ ವಾಸ್ತವ ರಾಮಾಯಣ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ತಮ್ಗೆ ಯಾರು ಅವಕಾಶ ಸಿಕ್ಕರೆ ಓದ್ಬೇಕದನ್ನು, ವಾಸ್ತವ ರಾಮಾಯಣ ಅಂತ ಬರೆದವರು ಪದ್ಮಾಕರ್ ವರ್ತಕ್ ಅಂತ. ಅವ್ರ ಸಂಶೋಧನೆ ಪ್ರಕಾರ ರಾಮ ಹುಟ್ಟಿದ್ದು ಕ್ರಿಸ್ತಪೂರ್ವ 7323ನೇ ಇಸ್ವಿಯಲ್ಲಿ ಅಂತ. ಕ್ರಿಸ್ತಪೂರ್ವ 7323 ವರ್ಷ ಅಂದ್ರೆ ಈಗ ಸುಮಾರು 9000 ವರ್ಷಗಳ ಹಿಂದೆ. ಕಲ್ಪನೆ ಮಾಡ್ಕೊಳ್ಳಿ, ಎಂದಿನ ರಾಮಾಯಣ 9000 ವರ್ಷಗಳ ಹಿಂದೆ ರಾಮ ಇದ್ದದ್ದು. ಈ ವಾಲ್ಮೀಕಿ ಆಶ್ರಮ ಇದ್ದು ತಮಸಾ ನದಿ ದಂಡೆಯೊಳಗೆ. ತಮಸಾ ಅಂತ ಒಂದು ನದಿ ದಂಡೆ, ಗಂಗಾ ನದಿಯ ಪ್ರದೇಶ ಅದು. ಅವನ ಹೆಸರು ಪ್ರಚೇತಸ ಅಂತ. ಪ್ರಚೇತಸ ಎಂಬ ಋಷಿ ವಂಶದಲ್ಲಿ ಹುಟ್ಟಿದವನಾದ್ದರಿಂದ ಅವನನ್ನು ಪ್ರಾಚೇತಸ ಅಂತ ಕರೀತಾ ಇದ್ರು. ಹುಟ್ಟಿದ್ದು ಒಂದು ಋಷಿ ಪರಂಪರೆಯಲ್ಲಿ ಹುಟ್ಟಿದ್ದು, ಪ್ರಾಚೇತಸನ ವಂಶಕ್ಕೆ ಬಂದಿದ್ರಿಂದ ಅವನನ್ನು ಪ್ರಾಚೇತಸ ಅಂತ ಕರೀತಾ ಇದ್ರು. ಇದಕ್ಕೆ ಹರಿಕತೆ ಅಡ್ಡ ಕಥೆನೂ ಸೇರಿಸ್ಬಿಟ್ಟಿದ್ದಾರೆ ಕೆಲವರು. ಅದ್ ನಂಬಬೇಕು ಅಂತೇನಿಲ್ಲ, ಆ ಕತೆ ಬಂದ್ಬಿಟ್ಟಿದೆ. ಅವ್ರು ಬೇಡ್ರ ಹಂಗಾದ್ರೆ, ಹಾಗಾದ್ರೆ ವಾಲ್ಮೀಕಿ ಬೇಡ್ರು ಅಂತಾರಲ್ಲ, ಹೌದು. ಆ ಪ್ರಾಚೇತಸ ಆದವನು ಅಂದ್ರೆ ಪ್ರಚೇತಸ ವಂಶಕ್ಕೆ ಸೇರಿದಂಥ ಮನುಷ್ಯ ಯಾವುದೋ ಕಾರಣಕ್ಕೆ ಆತ ಡಕಾಯಿತಿ ಮಾಡೋಕೆ ಶುರು ಮಾಡಿದ, ಬೇಡ್ರವನಾದ, ಲೂಟಿ ಮಾಡ್ತಿದ್ದ, ಜನರು ಹೊಡೆದು ಅವ್ರ ಆಸ್ತಿ ಕಿತ್ಕೊಂಡು ಹೋಗ್ತಿದ್ದ.
ಎಷ್ಟೋ ವರ್ಷ ಹೀಗೆ ಮಾಡಿದ. ಹೋಗೋರ್ನ ಬರೋರ್ನ ಹೊಡೆದು ಹೊಡೆದು ಅವರಿರುವಂಥ ದ್ರವ್ಯ ಕಿತ್ಕೊಂಡು ತನ್ನ ಜೀವನ ಸಾಗಿಸ್ತಾ ಇದ್ದ. ಒಂದ್ ದಿವಸ ಬರ್ಬೇಕಾದ್ರೆ ನಾರದರು ಬಂದ್ರಂತೆ ಅಲ್ಲಿ. ಅವ್ರನ್ನೂ ಹಿಡ್ದ. ಅವ್ರು ಹೇಳಿದ್ರು, ನನ್ನ ಕಡೆ ಏನಿದೆಪ್ಪ, ತಂಬೂರಿ ಬಿಟ್ಟರೆ ಮತ್ತೊಂದು ಏನಿಲ್ಲ, ನಾನು ಸನ್ಯಾಸಿ, ನನ್ನ ಕಡೆ ಏನಿಲ್ಲ. ಏನ್ ಲೂಟಿ ಮಾಡ್ತಾನ, ಅವ್ರನ್ನೇನು ಲೂಟಿ ಮಾಡ್ತಾನೆ, ಎಲ್ಲಿ ಹೊರಟಿದ್ದೆ, ಹಿಂಗೆ ಹೊರಟಿದ್ದೆ, ನೀನೇನ್ ಮಾಡ್ತೀಯಪ್ಪ ಅಂತ ಕೇಳಿದ್ರು. ನಾನು ಹಿಂಗೆ ದರೋಡೆ ಮಾಡ್ತೀನಿ, ದರೋಡೆ ಮಾಡಿ ನಮ್ಮ ಮನೆಯವ್ರನ್ನ ಸಾಕ್ತೀನಿ. ಅಲ್ಲಯ್ಯ ಪಾಪ ಬರುತ್ತಲ್ಲಯ್ಯ ಹೆಂಗೆ ಮಾಡಿದ್ರೆ ನಿನಗೆ? ನನಗೇನು ಗೊತ್ತಿಲ್ಲ ಸ್ವಾಮಿ ಅಂದವನು. ಏನ್ ಮಾಡ್ತೀವಿ, ದುಡ್ಡು ತೊಗೊಂಡೋಗಿ ಮನೆಗೆ ಕೊಡ್ತೀನಿ. ಹಾಗಾದ್ರೆ ನಿನ್ನ ಹೆಂಡತಿ ಮಕ್ಕಳು ಕೂಡ ಪಾಪದಲ್ಲಿ ಭಾಗಿಯಾಗ್ತಾರ? ಆಗ್ತಾರೆ, ಅದಕ್ಕೇನಿದೆ, ನಾನು ಕೊಟ್ಟ ದುಡ್ಡಲ್ಲಿ ಭಾಗಿಯಾಗ್ತಿರ್ಬೇಕಾದ್ರೆ ಪಾಪದಲ್ಲೂ ಭಾಗಿಯಾಗ್ತಾರೆ ಅವರು, ಕೇಳ್ಕೊಂಬ ಹೋಗಿ ನೀನು ಅಂತ. ನೀವು ಓಡೋಗ್ಬಿಟ್ರೆ ನಾ ಇಲ್ಲೇ ಕೂತಿರ್ತೀನಿ ಮರ, ಓಡೋಗಿ ಇದೆ ನನ್ನ ಕಡೆ ಕೂತಿರ್ತೀನಿ, ಕೇಳ್ಕೊಂಬ ನೀನು ಅಂದ್ರು. ಇವನು ಹೋದ, ಮನೇಲಿ ಹೆಂಡತಿ ಮಕ್ಕಳನ್ನ ಕೇಳ್ದ, ನಾನೆಲ್ಲ ದರೋಡೆ ಮಾಡಿ ಸಾಮಾನು ತಂದು ಕೊಡ್ತೀನಲ್ಲ, ಏನೋ ಪಾಪ ಬರುತ್ತೆ ಅಂತ ಯಾವನೊಬ್ರು ಹೇಳ್ತಿದ್ದಾನಲ್ಲಿ, ಆ ಪಾಪದಲ್ಲಿ ನೀವು ತಗೋತೀರಾ ಅಂತ. ಅವ್ರು ಹೇಳಿದ್ರು, ನೋ ಇಲ್ಲ, ಅದು ನಾವು ದುಡ್ಡು ತೊಗೊಂಡ್ರೆ ಅಷ್ಟೇ, ನಾವು ಪಾಪದಲ್ಲಿ ನಮಗೇನು ಸಂಬಂಧ ಇಲ್ಲ, ಪಾಪ ಮಾಡೋ ನೀನಲ್ವಾ, ದರೋಡೆ ನಾವು ಮಾಡಿದ್ವಾ, ದರೋಡೆ ಮಾಡೋದು ನೀನು, ಕೆಟ್ಟ ಕೆಲಸ ಮಾಡೋದು ನೀನು, ಪಾಪ ನಿನಗೆ, ದರೋಡೆ ಸಾಮಾನು ಮಾತ್ರ ನಮ್ಗೆ ಬರುತ್ತೆ ಅಷ್ಟೇನೆ, ಪಾಪದಲ್ಲಿ ಭಾಗಿ ಆಗಲ್ಲ ಅಂದ್ರು. ವಾಪಸ್ ಬಂದ, ತಿಳುವಳಿಕೆ ಬಂತಂತೆ ಅವನಿಗೆ. ನಾರದರು ಹೇಳಿದಂತೆ, ನೋಡಿ ಸ್ವಾಮಿ, ನಾ ಕೊಂಡು ದುಡ್ಡೆಲ್ಲ ತಗೋತಾರೆ ಇವರು, ಆದ್ರೆ ಪಾಪ ತಗೊಳ್ಳಲ್ಲ ಅಂತೆ ಅಂತ. ತಗೊಳಕ್ ಬರಲ್ವಾ ಅದು ಅಂತ ಹೇಳಿದ್ರು ಅವರು. ಪಾಪ ಹೆಂಗ್ ತಗೊಳಕ್ ಬರುತ್ತೆ, ಮಾಡೋ ನೀನು ಅನ್ಯಾಯ, ಬರಲ್ಲ, ಮತ್ತೇನ್ ಮಾಡ್ಬೇಕು ನಾನು, ಬೇರೆ ಜೀವನ ಬದಲಾಯಿಸ್ಕೋ ನೀನು ಅಂದ್ರು. ಏನ್ ಮಾಡ್ಬೇಕು, ಧ್ಯಾನ ಮಾಡು. ಏನ್ ಧ್ಯಾನ ಮಾಡ್ಲಿ ಅಂತ ಕೇಳ್ದವನು. ಏನ್ ಧ್ಯಾನ ಮಾಡು, ರಾಮನ್ ಧ್ಯಾನ ಮಾಡು. ಏನದು ಗೊತ್ತಿಲ್ಲ ನನಗಂದ. ಇದೇನಿದು ಮುಂದೆ ಇರೋದು ಮರ, ಮರ ಇದೆಯಲ್ಲ, ಮರ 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 ಅನ್ಕೋ ಕೂಡ್ ನೀನು, ಬರೀ ಮರ ಮರ ಅನ್ನು. ಕೂತ, ನಂಬಿಕೆ ಅವನು ಬಂದ್ಬಿಡ್ತು, ನನಗ ಜೀವನ ಸರಿ ಮಾಡ್ಕೋಬೇಕು ಅಂತ ಕೂತ್ಕೊಂಡು ಮರ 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 ಅನ್ಕೋತ, ಮರ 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 ಅಂತ ಇದ್ರೆ ರಾಮ ರಾಮ ಆಗ್ಬಿಡುತ್ತಲ್ಲ ಅದು. ಇದು ಕತೆ ಸ್ವಾಮಿ, ಇದು ಅಡ್ಡ ಕತೆ, ಪುರೋಹಿತರು ಹೇಳುವಂಥ ಕತೆ, ಸತ್ಯ ನಂಬಬೇಕಾಗಿಲ್ಲ ಅಂದು ಒಂದು ತಿಳುವಳಿಕೆ ಬಂದ್ಬಿಡುತ್ತಂತೆ. ಎಷ್ಟರ ಮಟ್ಟಿಗೆ ಧ್ಯಾನ ಮಗ್ನ ಆದ ಅಂದ್ರೆ ಅವನ ಮೇಲೆ ಹುತ್ತ ಬೆಳೆದ್ಬಿಡ್ತಂತೆ. ಅವನ ಮೇಲೆ ಹುತ್ತ ಬೆಳೆದು ದೊಡ್ಡದಾದಾಗ ಅದಕ್ಕೆ ಅವ್ನು ವಲ್ಮೀಕ ಅಂದ್ರೆ ಹುತ್ತ, ವಲ್ಮೀಕ ಅಂತ ಹುತ್ತ. ಕೊನೆಗೆ ಜ್ಞಾನೋದಯ ಆದಾಗ ಹೊರಗೆ ಬಂದ ಹುತ್ತದಿಂದ, ಹುತ್ತದಿಂದ ಬಂದವನಾದ್ರಿಂದ ವಾಲ್ಮೀಕಿ ಅಂತ ಹೆಸರು ಅಂತ ಹೇಳ್ತಾರೆ. ಇವೆಲ್ಲ ಕಥೆಗಳನ್ನು ಬಿಟ್ಟು ಬಿಡ್ಬೋದು ಅಥವಾ ತಮಾಷೆ ಕೇಳ್ಕೋಬಹುದು ಅಷ್ಟೇ. ಈ ಕವಿಯ ಕಾಲ, ದೇಶ ಮತ್ತು ಜೀವನ ಸಂಗತಿಗಳನ್ನ ಹುಡುಕಿ ತೆಗೆಯೋದು ಬಹಳ ಕಷ್ಟದ ಕೆಲಸ. ಅದು 9000 ವರ್ಷ ಹಿಂದಿದ್ದಂಥದ್ದು ಎಲ್ಲಿ ಹುಡುಕ್ತೀರಿ ನೀವು? ನಮಗೆ ಹರಪ್ಪ ಮೊಹೆಂಜೊದಾರೋದೇ ಎದ್ದು ಅನಿಸ್ಬಿಡುತ್ತೆ, ಅದಕ್ಕಿಂತ ಮೊದಲಿದ್ದಂಥದ್ದು ಇದು. ಒಂದು ಮಾತು ತಿಳ್ಕೊಬೇಕಾದದ್ದು ನಾವು, ಕಾವ್ಯದಿಂದಾಗಿ ಕವಿ ನಮಗೆ ದೊಡ್ಡವನಾಗ್ತಾನೆ, ಕವಿಯಿಂದಾಗಿ ಕಾವ್ಯ ದೊಡ್ಡದಾಗೋದಿಲ್ಲ. ಸ್ವಲ್ಪ ಹೇಳ್ಬೇಕಿದ್ದೀನಿ ಹಾಗೆ ಅಂತ. ಒಂದು ದೊಡ್ಡ ಕಾವ್ಯ ಬರೆದ ಕುಮಾರವ್ಯಾಸ, ದೊಡ್ಡ ಕಾವ್ಯ ಬರೆದ, ಪಂಪ ಬರೆದ, ಕುವೆಂಪು ಬರೆದ್ರು, ಅದ್ಭುತವಾದ ಕಾವ್ಯ ಬರೆದ್ರು. ಕಾವ್ಯದಿಂದಾಗಿ ಕವಿ ದೊಡ್ಡವನಾಗ್ತಾನೆ. ಯಾಕೆ ಪುಟ್ಟಪ್ಪನವ್ರು ದೊಡ್ಡವರು? ರಾಮಾಯಣ ದರ್ಶನ ಬರೆದಿದ್ದಾರೆ ಅವರು. ರಾಮ್ ಕುಮಾರವ್ಯಾಸ ಕರ್ನಾಟಕ ಭಾರತ ಮಂಜರಿ ಬರೆದಿದ್ದಾನೆ ಅಲ್ವಾ, ಪಂಪ ರಾಮಾಯಣ ಬರೆದಿದ್ದಾನೆ. ಅಂದ್ರೆ ಕಾವ್ಯದಿಂದಾಗಿ ಕವಿ ದೊಡ್ಡವನಾಗ್ತಾನೆ. ಅಕಸ್ಮಾತ್ ಯಾರೋ ಒಬ್ಬರು ದೇಶದ ಪ್ರಧಾನಮಂತ್ರಿಯಾಗಿ ಒಂದು ಮಹಾಕಾವ್ಯ ಬರೆದ್ರು ಅಂತ ಇಟ್ಕೊಳ್ಳಿ, ಅವರಿಂದಾಗಿ ಕಾವ್ಯ ದೊಡ್ಡದಾಗಲ್ಲ. ಕಾವ್ಯ ನಿಜವಾಗ್ಲೂ ದೊಡ್ಡದಾದ್ರೆ ಮಾತ್ರ ವ್ಯಕ್ತಿಗೆ ಹೆಸರು ಬರುತ್ತೆ. ಅದಕ್ಕೆ ಯಾವಾಗ್ಲೂ ಹೇಳೋದು, ಕವಿಗಿಂತ ಕಾವ್ಯ ದೊಡ್ಡದು, ಕವಿಗಿಂತ ಕಾವ್ಯ ದೊಡ್ಡದು. ಕುಮಾರವ್ಯಾಸನಕ್ಕಿಂತ ಕುಮಾರವ್ಯಾಸ ಭಾರತ ದೊಡ್ಡದು, ಪಂಪನಿಗಿಂತ ಪಂಪ ರಾಮಾಯಣ ದೊಡ್ಡದು, ಕುವೆಂಪು ಅವ್ರಿಗಿಂತ ರಾಮಾಯಣ ದರ್ಶನಂ ದೊಡ್ಡದು. ಯಾಕಂದ್ರೆ ಅವ್ರು ಸೃಷ್ಟಿ ಮಾಡಿದಂಥದ್ದು, ಆ ಶಕ್ತಿ ಅವರಲ್ಲಿದೆ, ಅದ್ಭುತವಾದ ಶಕ್ತಿ ಇದೆ. ಅದಕ್ಕೆ ಹೇಳ್ತಾರೆ, ಈ ಮಹಾಕಾವ್ಯ ಮಾಡುವಂತ ಪ್ರಭಾವ ಎಂಥದ್ದು ಅಂದ್ರೆ, ದಿನ ರಾಮಾಯಣದ ಮಾತುಗಳನ್ನ ಕೇಳ್ತಾ ಇದ್ರೆ ನಮ್ಗೆ ಗೊತ್ತಿಲ್ಲದ ಹಾಗೆ ನಮ್ಮ ಆತ್ಮ ಪರಿಷ್ಕಾರ ಆಗುತ್ತೆ, ಜೀವನ ಬದಲಾಗುತ್ತೆ. ಈ ಪಾತ್ರಧಾರಿಗಳಿದ್ದಾರಲ್ಲ, ರಾಮಾಯಣದ ಪಾತ್ರಧಾರಿಗಳು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮಾರ್ಗದರ್ಶಿಗಳಾಗ್ತಾರೆ, ಮಾದರಿಗಳಾಗ್ತಾರೆ.